ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದ ಕುರಿತು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಚೌಡೇಶ್ವರಮ್ಮ ದೇವಸ್ಥಾನದ ಬಳಿ ಭಾಷಣ ಮಾಡಿದ್ರು. ಕಾರ್ಯಕರ್ತರ ಜೊತೆ ಕುಳಿತು ಭಾಷಣ ಮಾಡುವಾಗ ಅರಣ್ಯ ಭೂ ವಿವಾದ ಕುರಿತು ಉಲ್ಲೇಖ ಮಾಡಿದ್ರು. ಸ್ವಾಮಿದು ಜಮೀನು ತೋಟ ಹೋಗುತ್ತಿದ್ದಂತೆ ಅಂತ ಎರಡು ಮೂರು ತಿಂಗಳಿನಿಂದ ಹೇಳ್ತಿದ್ದಾರೆ. ಏನೂ ಹೋಗೋದಿಲ್ಲ. ಚೌಡೇಶ್ವರಮ್ಮ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ತಪ್ಪು ಮಾಡಿಲ್ಲ. ಒಂದೇ ಒಂದು ಗುಂಟೆ ಜಾಗ ಬೇಡ. ಇದನ್ನ ಎರಡು ಸಾವಿರದ ಎರಡರಲ್ಲಿ ನಾನೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದ್ರೆ ಇದೆಲ್ಲವನ್ನ ಮುಚ್ಚಿಟ್ಟಿದ್ದಾರೆ. ಈ ಬಗ್ಗೆ ನಾನು ಇದುವರೆಗೂ ಉತ್ತರ ಕೊಟ್ಟಿಲ್ಲ. ಇದುವರೆಗೂ ಸರ್ವೆ ಆಗಿದೆ, ಎಲ್ಲದರಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ. ರಮೇಶ್ ಕುಮಾರ್ ಸರ್ಕಾರಿ ಹಾಗೂ ಅರಣ್ಯ ಭೂಮಿಯನ್ನ ತೆಗೆದುಕೊಂಡಿಲ್ಲ. ಅರ್ಜಿದಾರರಿಗೆ ಆ ದೇವರು ಒಳ್ಳೆಯದು ಮಾಡ್ಲಿ. ಎಷ್ಟು ದಿವಸ ಬಂದಿದ್ದ ನ್ಯೂಸ್ ರೀಲ್ ಟ್ರಯಲ್ ಅಷ್ಟೇ, ಸೋಮವಾರದಿಂದ ಆಚೆ ಸಿನಿಮಾ ಶುರುವಾಗುತ್ತೆ ಅಂತ ಹೇಳಿದ್ರು. ವರದಿ ರಫಿವುಲ್ಲಾ, AB News Kannada, Srinivasapura.
ಪಟ್ಟಣ ಪ್ರದೇಶದಲ್ಲಿ ಸುಮಾರು ಜನ ಬಡವರಿಗೆ ಅನಧಿಕೃತವಾಗಿ ಯಾವ ವಟಾರಗಳಲ್ಲಿ ಅವರಿದ್ದಾರೆ ಅದನ್ನು ಅವರಿಗೆ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿ ಆದೇಶ ಆಗಿದೆ. ಅದನ್ನು ಪ್ರಾರಂಭ ಮಾಡ್ತಾ ಇದ್ವಿ, ನೀವು ಬರಬೇಕು ಅಂತ ಹೇಳಿ ನನಗೆ ಬಹಳ ಸಂತೋಷ ಆಯಿತು. ನಾನು ಅಂದ್ಕೊಂಡ ಕೆಲಸ, ನಾನು ಜನರಿಗಾಗಿ ಮಾಡ್ತಾ ಇದ್ದ ಕೆಲಸ ಯಾರಾದರೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ನನಗೆ ಅದರಲ್ಲಿ ಆಗುವಷ್ಟು ಸಂತೋಷ ಇನ್ಯಾವುದ್ರಲ್ಲೂ ಆಗೋದಿಲ್ಲ. ಆವಾಗಲೂ ನಾನು ಅದನ್ನೇ ಬಯಸಿದ್ದು. ಸುಮಾರು ಕಡೆ ಪಾಪ ಟೌನಲ್ಲಿ ನಾವು ಓಟ್ ಕೇಳಕ್ಕೆ ಹೋದಾಗ ಭಾಳ ಜನ ನಮ್ಮ ಹತ್ರ ಕೇಳ್ಕೊಂಡಿದ್ರು. ಸಂತೋಷ, ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ, ನಾವು ಮಾತು ಕೊಟ್ಟಿದ್ವಿ. ಆದರೆ ಪರಿಸ್ಥಿತಿಗಳು ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರ ಕೆಲಸ ಮಾಡೋದಕ್ಕೆ ಒಂದು ರೀತಿ ಇರುತ್ತೆ. ಆ ಪದ್ಧತಿಯನ್ನು ನಾವು ಯಾರೂ ಕೂಡ ಮುರಿಬಾರ್ದು, ಗೌರವಿಸಬೇಕು. ಸರ್ಕಾರದ ಆದೇಶದ ಪ್ರಕಾರ ಪುರಸಭೆಯವರು ಆ ಕೆಲಸವನ್ನು ಮಾಡೋದು ಅವ್ರ ಕರ್ತವ್ಯ, ಅವ್ರು ಮಾಡಬೇಕು. ನಾನು ನಿಮ್ಮ ಮಾರ್ಗದರ್ಶಕನಾಗಿ, ವಯಸ್ಸಲ್ಲಿ ಹಿರಿಯವನಾಗಿ ನಿಮಗೆ ಆಶೀರ್ವಾದ ಮಾಡಬಲ್ಲೆ. ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಬಾರ್ದು, ಪಾಲ್ಗೊಳ್ಳೋದು ಇಲ್ಲ.
ಅಸೆಂಬ್ಲಿಯಲ್ಲಿ ದೇವರ ಅವಕಾಶ ಕೊಟ್ಟಿದ್ದಾಗ ಸಂವಿಧಾನ ಅಂದರೆ ಏನು, ಸಂವಿಧಾನ ಹೇಗೆ ಕೆಲಸ ಮಾಡಬೇಕು, ನಾವು ಜನಪ್ರತಿನಿಧಿಗಳು ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಹೇಳಿದ್ದೆ. ನಾನೇ ಬಂದು ಇವಾಗ ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನನ್ನ ಮಾತನ್ನು ನಾನೇ ಉಲ್ಲಂಘಿಸಿದಂತಾಗುತ್ತೆ. ಆದ್ದರಿಂದ ಮುನ್ಸಿಪ್ಯಾಲಿಟಿಯವರು ನೀವು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ, ನಿಮಗೆ ನನ್ನ ಪೂರ್ಣ ಸಹಕಾರ ಇರುತ್ತೆ. ನಾನು ಭಾಸ್ಕರ್ ಅವ್ರಿಗೆ ಹೇಳಿದೆ, ಹೇಗೂ ಬುಧವಾರ ಅಂತೀಯಪ್ಪ, ನಾನು ಚೌಡೇಶ್ವರಮ್ಮನವರ ದೇವಸ್ಥಾನಕ್ಕೆ ಬರಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಕೃಷ್ಣಗೌಡರ ಮನೆಯವ್ರಿಗೆ ಅಕ್ಕನಿಗೆ ಮಾತು ಕೊಟ್ಟಿದ್ದೆ ನಾನು. ಸರಿ, ಕೂಡಲೇ ಬುಧವಾರ ಬಂದ್ಬಿಡ್ತೀರಪ್ಪ, ನಾನು ಚೌಡೇಶ್ವರಮ್ಮನ ದೇವಸ್ಥಾನದ ಹತ್ರಕ್ಕೆ ಬಂದ್ಬಿಡ್ತೀನಿ, ಅಲ್ಲಿ ಚಾಲನೆ ಕೊಟ್ಕೊಂಡು ಆಮೇಲೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳಿದೆ. ಭಾಸ್ಕರ್ ಅವರು ಅಧ್ಯಕ್ಷರಾಗೋದಕ್ಕೆ ನಮಗೆ ಮುನ್ಸಿಪಾಲಿಟಿಯಲ್ಲಿ ಸಂಖ್ಯಾಬಲ ಇರಲಿಲ್ಲ. ನಾನು ಸೋತು ಮನೆಯಲ್ಲಿ ಕೂತಿದ್ದೆ. ನಾನು ಯಾರ ಹೆಸರುಗಳು ಹೇಳೋದಿಲ್ಲ, ಒಂದು ಹೇಳಿ ಇನ್ನೊಂದು ಬಿಟ್ಟರೆ ತಪ್ಪಾಗುತ್ತೆ. ನಮ್ಮ ಮೇಲೆ ಅಭಿಮಾನ ಇರೋರು, ಪಟ್ಟಣ ಚೆನ್ನಾಗಿ ಆಗಬೇಕು ಅನ್ನೋರು, ನೀವೆಲ್ಲರೂ ಕೂಡ ಒಂದಾಗಿ ನಮ್ಮ ಜೊತೆಗೆ ಇಲ್ಲದೇ ಇದ್ದವರನ್ನು ಕೂಡ ಮನಸ್ಸು ಗೆಲ್ಲಿಸಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನೀವು ಪುರಸಭೆಯ ಅಧಿಕಾರವನ್ನು ಕೈಗೆ ತಗೊಳ್ಳಿ. ಅಧಿಕಾರ ತಗೊಳ್ಳೋದು ನಮಗೆ ಖುಷಿ ಕೊಡಬಾರ್ದು, ಜನರಿಗೆ ಖುಷಿ ಕೊಡಬೇಕು. ಇವತ್ತು ಇಡೀ ಪುರಸಭೆಯವರು, ಹಿಂದಿನ ಸದಸ್ಯರು, ಹಿಂದೆ ಇದ್ದಂಥವರು, ಈಗ ಭಾಸ್ಕರ್ ಅವರನ್ನು ಅಧ್ಯಕ್ಷರ ಮಾಡೋದಕ್ಕೆ ಸದಸ್ಯರು ಆಗದೇ ಇದ್ದಂಥವ್ರು ಎಲ್ಲ.